ಎಲ್ಲರಿಗೂ ನಮಸ್ಕಾರ. ಬಿ ಎಂ ಸ್ಟಡಿ ಸರ್ಕಲ್ಗೆ ಸ್ವಾಗತ. ನಾನು ಪ್ರಿಯಾಂಕಕ್ಕೆ. ಕಳೆದ ಕ್ಲಾಸ್ಗಳಲ್ಲಿ ನಾವು ಕುಶಾನರಿಗೆ ಸಂಬಂಧಪಟ್ಟಂತೆ, ಯಾರ ಬಗ್ಗೆ? ಕುಶಾನರಿಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಗಳನ್ನು ನೋಡ್ತಾ ಹೋಗಿದ್ವಿ. ಇವತ್ತು ನಾವು ಗುಪ್ತರಿಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಅಂತ ಮುಖಾಂತರ ಸದಾ ನೋಟಿಫೈ ಆಗಿರಿ. ಇವಾಗ ಗುಪ್ತರಿಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಈ ಗುಪ್ತ ವಂಶ ಅನ್ನೋದು, ಈ ಗುಪ್ತ ರಾಜಮನೆತನ ಅಥವಾ ಗುಪ್ತ ಸಾಮ್ರಾಜ್ಯ ಏನಾಗಿತ್ತು, ಮೌರ್ಯನ ನಂತರ ಬಂದಂತಹ ಮಹತ್ವದಂಥ ಅಂದರೆ ಸಾಮ್ರಾಜ್ಯ ಕಟ್ಟಿದಂಥವ್ರು ಯಾರಪ್ಪ ಅಂದರೆ ಈ ಗುಪ್ತರೇ. ಹ್ಮ್ ಭಾರತದಲ್ಲಿ ಮಹತ್ವದಂಥ ರಾಜಮನೆತನ ಯಾವುದು? ಗುಪ್ತ ಮನೆತನವಾಗಿತ್ತು. ಹಾಗೆ ಗುಪ್ತರ ರಾಜಧಾನಿ ಯಾವುದಪ್ಪ ಅಂದರೆ ಪಾಟಲಿಪುತ್ರ. ಯಾವುದು? ಗುಪ್ತರ ರಾಜಧಾನಿ ಪಾಟಲಿಪುತ್ರ. ಹಾಗೆ ಗುಪ್ತ ವಂಶಕ್ಕೆ ಸಂಬಂಧಪಟ್ಟಂತೆ ಈ ವಂಶದಲ್ಲಿ ಪ್ರಸಿದ್ಧ ದೊರೆಗಳು ಯಾರಪ್ಪ ಅಂದರೆ ಸಮುದ್ರಗುಪ್ತ ಮತ್ತು ಅವನ ಮಗ ಎರಡನೇ ಚಂದ್ರಗುಪ್ತ ಏನಾಗಿದ್ರು ಪ್ರಸಿದ್ಧ ದೊರೆಗಳಾಗಿದ್ದರು. ಹಾಗೆ ಸಮುದ್ರ ಸಮುದ್ರಗುಪ್ತ ಏನಾಗಿದ್ದಪ್ಪ ಅಂದ್ರೆ ಮಹಾಪರಾಕ್ರಮಿಯಾಗಿದ್ದ. ಅವನ ದ್ವಿ ದಿಗ್ವಿಜಯನ ಕುರಿತು ಇದೇ ಅಲಹಾಬಾದಿನ ಸ್ತಂಭದ ಮೇಲಿನ ಶಾಸನ ಏನಾಗ್ತೈತಿ, ಏನು ಹೇಳ್ತೈತಪ್ಪ ಅಂದ್ರೆ ಸಮುದ್ರಗುಪ್ತನ ದಿಗ್ವಿಜಯದ ಕುರಿತು ವಿವರಣೆಯನ್ನು ನೀಡೈತಿ. ಯಾವುದು? ಅಲಹಾಬಾದಿನ ಅಲಹಾಬಾದಿನ ಸ್ತಂಭದ ಮೇಲಿರುವಂಥ ಶಾಸನ. ಹ್ಮ್ ಅಲಹಾಬಾದಿನ ಸ್ತಂಭದ ಮೇಲಿರುವಂಥ ಶಾಸನ ಯಾರ ದಿಗ್ವಿಜಯದ ಕುರಿತು ವಿವರಣೆ ನೀಡುತ್ತೈತೆ ಅಂದ್ರೆ ಸಮುದ್ರಗುಪ್ತ. ಈ ಸಮುದ್ರಗುಪ್ತ ಒಬ್ಬ ಮಹಾಪರಾಕ್ರಮಿಯಾದಂಥ ಆಗಿದ್ದ. ಹಾಗೆ ಸಮುದ್ರಗುಪ್ತನ ಆಸ್ಥಾನ ಕವಿ ಯಾರಪ್ಪ ಅಂದರೆ ಹರಿಸೇನ. ಇದೇ ಹರಿಸೇನ ಏನು ಮಾಡ್ತಾನಪ್ಪ ಅಂದ್ರೆ ಅಲಹಾಬಾದಿನ ಸ್ತಂಭದ ಮೇಲಿರುವ ಮೇಲಿನ ಶಾಸನವನ್ನು ರಚಿಸ್ತಾನ. ಯಾರು? ಸಮುದ್ರಗುಪ್ತನ ಆಸ್ಥಾನ ಕವಿ ಹರಿಸೇನ. ಹಾಗೆ ಸಮುದ್ರಗುಪ್ತನಿಗಿರುವಂಥ ಬಿರುದು ಯಾರಪ್ಪ ಅಂದ್ರೆ ಕವಿರಾಜ. ಈ ಸಮುದ್ರಗುಪ್ತ ಏನಾಗಿದ್ದ, ಆ ಮಹಾ ಪರಾಕ್ರಮಿ ಅಲ್ಲದೆ ಏನಾಗುತ್ತೆ ಕವಿ ಕೂಡ ಆಗಿದ್ದ. ಅದರಿಂದ ಏನು ಮಾಡ್ತಿದ್, ಇದು ಇವನಿಗೆ ಇದ್ದಂಥ ಬಿರುದು ಯಾವುದು? ಕವಿರಾಜ ಅಂತ ಹೇಳಿ. ಹಾಗೆ ಸಮುದ್ರಗುಪ್ತನ ಮಂತ್ರಿ ಯಾರಪ್ಪ ಅಂದ್ರೆ ವಸುಬಂಧು. ಯಾರು? ವಸುಬಂಧು. ಈ ವಸುಬಂಧು ಅಂದ್ರೆ ಯಾರಪ್ಪ ಅಂದ್ರೆ ಒಬ್ಬ ಹಿರಿಯ ಬೌದ್ಧ ವಿದ್ವಾಂಸ ಆಗಿದ್ದ. ಈ ವಸುಬಂಧುನೇ ಸಮುದ್ರಗುಪ್ತನ ಮಂತ್ರಿಯಾಗಿದ್ದ. ಇನ್ನು ವಿಕ್ರಮಾದಿತ್ಯ ಎಂಬ ಬಿರುದು ಪಡೆದವರು ಯಾರಪ್ಪ ಅಂದ್ರೆ ಎರಡನೇ ಚಂದ್ರಗುಪ್ತ. ವಿಕ್ರಮಾದಿತ್ಯ ಎಂಬ ಬಿರುದು ಪಡೆದವರು ಎರಡನೇ ಚಂದ್ರಗುಪ್ತ. ಹಾಗೆ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದ ಮಹಾಕವಿ ಯಾರಪ್ಪ ಅಂದ್ರೆ ಕಾಳಿದಾಸ. ಹಾಗೆ ಪಾಹಿಯಾನ್ ಯಾರಪ್ಪ ಅಂದ್ರೆ ಚೀನಾ ದೇಶದ ಬೌದ್ಧ ಭಿಕ್ಷು. ಹ್ಮ್ ಈ ಪಾಹಿಯಾನ್ ಏನಾಗಿದ್ದ? ಚೀನಾದ ಬೌದ್ಧ ಭಿಕ್ಷು ಆಗಿದ್ದ. ಪಾಹಿಯಾನನ ಕೃತಿ ಯಾವಪ್ಪ ಅಂದ್ರೆ ಗೋಕೋಕಿ. ಯಾವುದು? ಗೋಕೋಕಿ. ಈ ಪಾಹಿಯಾನ್ ಏನ್ ಮಾಡ್ತಾನಪ್ಪ ಅಂದ್ರ ಚಂದ್ ಎರಡನೇ ಚಂದ್ರಗುಪ್ತನ ಆಳ್ವಿಕೆಯ ಆಳ್ವಿಕೆಯ ಕಾಲದಲ್ಲಿ ಏನ್ ಮಾಡ್ತಾನಂದ್ರ ಬೌದ್ಧ ಧರ್ಮದ ತವರನ್ನ ನೋಡ್ಬೇಕಂತ ಹೇಳಿ ಭಾರತಕ್ಕೆ ಬರ್ತಾನ. ಯಾರಪ್ಪ? ಈ ಪಾಹಿಯಾನ್. ಇವೇನಾಗಿರ್ತಾನ? ಚೀನಾದ ಬ ಚೀನಾ ದೇಶದ ಬೌದ್ಧ ಭಿಕ್ಷು ಆಗಿರ್ತಾನ. ಅವನೇನ್ ಮಾಡ್ತಾನ ಪಾಹಿಯಾನ, ಇದನ್ನ ತಾವನು ಬಂದ ಭಾರತಕ್ಕೆ ಬಂದಂತಹ ವಿಷಯವನ್ನ ಗೋಕೋಕಿ ಎಂಬ ತನ್ನ ಕೃತಿಯಲ್ಲಿ ಏನ್ ಮಾಡ್ತಾನ? ದಾಖಲೆಯನ್ನ ಮಾಡ್ತಾನ.
ಹಾಗೆ ಕಾಳಿದಾಸನ ಶ್ರೇಷ್ಠ ನಾಟಕ ಯಾವುದಪ್ಪ ಅಂದರೆ ಅಭಿಜ್ಞಾನ ಶಾಕುಂತಲಂ. ಕಾಳಿದಾಸನ ಶ್ರೇಷ್ಠ ನಾಟಕ ಯಾವುದು? ಅಭಿಜ್ಞಾನ ಶಾಕುಂತಲಂ. ಹಾಗೆ ಕವಿ ಕುಲ ಗುರು ಅಂತ ಯಾರನ್ನ ಕರಿತಾ ಇದ್ರಪ್ಪ ಅಂದರೆ ಕಾಳಿದಾಸನನ್ನ ಕರಿತಾ ಇದ್ರು. ಇನ್ನು ಮೃಚ್ಛಕಟಿಕವನ್ನು ಯಾರು ರಚನೆ ಮಾಡಿದ್ರು ಮಾಡಿದವರಪ್ಪ ಅಂದ್ರೆ ರಚಿಸಿದವರು ಯಾರಪ್ಪ ಅಂದ್ರೆ ಶೂದ್ರಕ. ಹಾಗೆ ಮುದ್ರರಕ್ಷವನ್ನು ಬರೆದವರು ವಿಶಾಖದತ್ತ, ಪಂಚತಂತ್ರವನ್ನು ಬರೆದವರು ವಿಷ್ಣು ಶರ್ಮಾ. ಹಾಗೆ ಅಮರಕೋಶ ಎಂಬ ಶಬ್ದಕೋಶವನ್ನು ರಚಿಸಿದವರು ಯಾರಪ್ಪ ಅಂದ್ರೆ ಅಮರಸಿಂಹ. ಹಾಗೆ ಗುಪ್ತರ ಯುಗದ ಶ್ರೇಷ್ಠ ಗಣಿತ ಮತ್ತು ಖಗೋಳಶಾಸ್ತ್ರಜ್ಞ ಯಾರಾಗಿದ್ರು? ಆರ್ಯಭಟ ಆಗಿದ್ರು. ಈ ಆರ್ಯಭಟರ ಗ್ರಂಥ ಯಾವ್ದಪ್ಪ ಅಂದ್ರೆ ಆರ್ಯಭಟಿಯ ಅಂತ ಹೇಳಿ. ಇನ್ನು ಹದಿನೈದು ನೂರು ವರ್ಷಗಳಷ್ಟು ಹಳೆಯದಾದರೂ ತುಕ್ಕು ಹಿಡಿಯದ ಕಬ್ಬಿಣದ ಕಂಬ ಎಲ್ಲಿತ್ತಪ್ಪ ಅಂದ್ರೆ ಇದು ಏನಾಗಿತ್ತು? ಗುಪ್ತರ ಕಾಲದ ಕಾಲದ ಒಂದು ಕಬ್ಬಿಣದ ಕಂಬ. ಇದು ಎಲ್ಲಿತ್ತಪ್ಪ ಅಂದ್ರೆ ದೆಹಲಿಯ ಕುತುಬ್ ಮಿನಾರ್ ಸಮೀಪ ಇರುವಂಥ ಮೆಹರೌಲಿಯಲ್ಲಿ ನಾವು ಇದನ್ನು ಕಾಣ್ಬೋದು. ಇಲ್ಲಿವರೆಗೂ ಅದೇನಾಗಿಲ್ಲ, ತುಕ್ಕನ್ನು ತುಕ್ಕು ಹಿಡಿದಿಲ್ಲ. ಹಾಗೆ ಆಯುರ್ವೇದದ ಪ್ರಮುಖ ಶಾಸ್ತ್ರಗ್ರಂಥ ಯಾವ್ದಪ್ಪ ಅಂದ್ರೆ ಅಷ್ಟಾಂಗ ಹೃದಯ ಸೀಮಿತ. ಇದನ್ನು ಸಾರಿ ಇದು ಅಷ್ಟಾಂಗ ಹೃದಯ ಸಂಹಿತ ಅಂತ ಹೇಳಿ ಇದು ಸಮಿತ ಆಗಿದೆ. ಇದನ್ನು ಬರೆದವ್ರಪ್ಪ ಯಾರಪ್ಪ ಸಂಹಿತ ಅಂತ ಹೇಳಿ ಮಾಡ್ಕೊಳ್ಳಿ. ಇದನ್ನು ಬರೆದವ್ರು ಯಾರಪ್ಪ ಅಂದ್ರೆ ವಾಗ್ಭಟ ಅಂತ ಹೇಳಿ. ಇವರು ವಾಗ್ಭಟನ ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸ್ತಾರ. ಯಾರು ಗುಪ್ತರ ಕಾಲದ ವಾಗ್ಭಟ ಏನು ಮಾಡ್ತಾರೆ, ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸ್ತಾರೆ. ಅದೇ ಯಾವುದು? ಅಷ್ಟಾಂಗ ಹೃದಯ ಸಂಹಿತೆ. ಇದೊಂದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥ. ಯಾವುದು? ಅಷ್ಟಾಂಗ ಹೃದಯ ಸಂಹಿತ. ಹಾಗೆ ತಾನೇಶ್ವರ ಪುಷ್ಯಭೂತಿ ಮನೆತನ ಅಂದರೆ ಯಾವ್ದಪ್ಪ ಅಂದರೆ ವರ್ಧನ ಮನೆತನ. ಈ ವರ್ಧನ ಮನೆತನವನ್ನು ಏನಂತ ಕರಿತಾ ಇದ್ರು? ತಾನೇಶ್ವರ ಪುಷ್ಯಭೂತಿ ಮನೆತನ. ಈ ವರ್ಧನ ಮನೆತನದ ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ಹರ್ಷವರ್ಧನ. ಹರ್ಷವರ್ಧನ ರಾಜಧಾನಿ ಯಾವುದನ್ನಾಗಿ ಮಾಡ್ಕೊಂಡಿದ್ದಪ್ಪ ಅಂದರೆ ಕನೌಜ. ಈ ಹರ್ಷವರ್ಧನದ ಕತೆ ಯಾವ ರೀತಿ ಅದ ಅಂದ್ರೆ, ಈ ಹರ್ಷವರ್ಧನ ಸಿಂಹಾಸನ ಏರಿದಾಗ ಅವನಿಗೇನು ಕೆಲವು ಎಷ್ಟು ವರ್ಷ ಎಷ್ಟು ವರ್ಷ ಅಂದರೆ ಕೇವಲ ಹದಿನಾ ಹದಿನಾರು ವರ್ಷದ ಯುವಕನಾಗಿದ್ದ. ಅವಾಗ ಏನು ಮಾಡ್ತಾನೆ ಹರ್ಷವರ್ಧನ ಸಿಂಹಾಸನವನ್ನು ಏರ್ತಾನ. ಈ ವೇಳೆಗೆ ಅಂದರೆ ಸಿಂಹಾಸನ ಏರುವ ವೇಳೆಗೆ ಏನಾಗಿತ್ತು ಅಂದ್ರೆ ಅವನ ಬದುಕಿನ ಹಲವಾರು ದುರಂತಗಳು ಏನಾಗಿದ್ದು ಘಟಿಸಿ ಹೋಗಿಬಿಟ್ಟಿದ್ವು. ಹರ್ಷವರ್ಧನ ತಂದೆ ಯಾರು ಪ್ರಭಾಕರ ವರ್ಧನ ಏನು ಮಾಡಿರ್ತಾರ ಮ ಅಂದ್ರೆ ತೀರ್ಕೊಂಡ್ಮೇಲೆ ಅಣ್ಣ ರಾಜ್ಯವರ್ಧನ ಏನು ಮಾಡ್ತಾನೆ ಅಧಿಕಾರಕ್ಕೆ ಬರ್ತಾನ. ತಂಗಿ ರಾಜ್ಯಶ್ರೀಯನ್ನು ಏನು ಮಾಡ್ತಾರ ಮೌಕರಿ ಮನೆತನದ ಗೃಹವರ್ಮನಿಗೆ ವಿವಾಹ ಮಾಡಿಕೊಟ್ಟಿರ್ತಾರೆ. ಹಾಗೆ ಮಾಳ್ವದ ದುಷ್ಟ ರಾಜನೊಬ್ಬ ಏನು ಮಾಡ್ತಾನೆ ಗೃಹವರ್ಮನನ್ನ ಕೊಂದು ರಾಜ್ಯಶ್ರೀಯನ್ನು ಏನು ಮಾಡ್ತಾನೆ ಕನೌಜಿನಲ್ಲಿ ಬಂಧಿಸಿರ್ತಾನೆ. ಯಾರು ರಾಜ ತಂಗಿ ರಾಜಶ್ರೀಯ ಗಂಡನಾದಂತಹ ಗೃಹವರ್ಮನನ್ನ ಕೊಲ್ತಾನ ಯಾರಪ್ಪ ಅಂದ್ರೆ ಮಾಳ್ವದ ದುಷ್ಟರಾಜ. ಹಾಗೆ ಹರ್ಷವರ್ಧನ ಅಣ್ಣನಾದಂತಹ ರಾಜವರ್ಧನ ಏನು ಮಾಡ್ತಾನಪ್ಪ ಅಂದ್ರೆ ದಂಡೆತ್ತಿ ಹೋಗ್ತಾನ ಮಾಳವದ ಸೇನೆ ಮೇಲೆ, ಅದನ್ನು ಮಾಳವದ ಸೇನೆಯನ್ನು ಸೋಲಿಸ್ತಾನ. ಬಟ್ ಏನಾಗ್ತೈತಪ್ಪ ಅಂದ್ರೆ ಗೌಡ ದೇಶ ಶಶಾಂಕನಿಂದ ಏನು ಮಾಡ್ತಾನೆ, ಕೊಲ್ಲಲ್ಪಡ್ತಾನೆ. ಯಾರು? ರಾಜವರ್ಧನ. ಇಂತಹ ಸಂಕಷ್ಟ ಸಮಯದಲ್ಲಿ ಈ ಹರ್ಷವರ್ಧನ ಏನು ಮಾಡ್ತಾನೆ, ಅಧಿಕಾರಕ್ಕೆ ಬರ್ತಾನ. ಅಷ್ಟರೊಳಗೆ ಅವ್ರ ತಂಗಿ ಆದಂಥ ರಾಜ್ಯಶ್ರೀ ಏನಾಗಿರುತ್ತೆ, ಬಿಡುಗಡೆಯನ್ನು ಹೊಂದಿರ್ತಾಳೆ. ಇವಳು ಏನು ಮಾಡಿರ್ತಾಳೆ, ವಿಂಧ್ಯ ಪರ್ವತ ಅರಣ್ಯದಲ್ಲಿ ಅಲಿಯುತ್ತಿರ್ತಾಳೆ ರಾಜ್ಯಶ್ರೀ. ಹಾಗೆ ಗೃಹವರ್ಮನ ಮೌಖರಿ ರಾಜ್ಯ ಕೂಡ ಹರ್ಷವರ್ಧನ ಆಳ್ವಿಕೆ ಬರ್ತೈತಿ. ಮೌಖರಿಗಳ ಕನೌಜ್ ನಗರವನ್ನು ಏನು ಮಾಡ್ತಾನೆ, ತನ್ನ ರಾಜಧಾನಿಗೆ ಮಾಡ್ಕೋತಾನ. ಹಾಗೆ ರಾಜವರ್ಧನ ಸಾವಿ ಅಂದ್ರೆ ಅಣ್ಣ ಆಗಿರ್ತಾನಲ್ಲ ರಾಜ್ಯವರ್ಧನ, ಸಾವಿಗೆ ಕಾರಣ ಅಂತ ಶಶಾಂಕನ ಮೇಲೆ ಯುದ್ಧ ಸಾರ್ತಾನ. ಹಲವಾರು ಪ್ರದೇಶಗಳನ್ನು ಗೆದ್ದುಕೊಳ್ತಾನೆ. ಯಾವಪ್ಪ ಅಂದರೆ ಕಾಶ್ಮೀರ ಆಗಿರ್ಬೋದು, ಸಿಂಧ, ಈ ರೀತಿಯಾದಂಥ ಪ್ರದೇಶಗಳನ್ನು ಗೆದ್ದುಕೊಳ್ತಾನೆ. ಇನ್ನು ಈ ಹರ್ಷವರ್ಧನ ನಾಟಕಗಳನ್ನು ರಚನೆ ಮಾಡ್ತಾನೆ. ಯಾವ ನಾಟಕಪ್ಪ ಅಂದರೆ ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ. ಹಾಗೆ ಹರ್ಷಚರಿತ ಎಂಬ ಕೃತಿಯನ್ನು ಬರೆದವರು ಯಾರಪ್ಪ ಅಂದರೆ ಬಾಣಭಟ್ಟ. ಇವನು ಏನಾಗಿರ್ತಾನೆ, ಹರ್ಷವರ್ಧನ ಆಸ್ಥಾನದ ಕವಿಯಾಗಿರ್ತಾನೆ. ಹರ್ಷವರ್ಧನ ನಾಟಕಗಳನ್ನ ರಚನೆ ಮಾಡಿದ ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ ಅಂಥೇಳಿ. ಹರ್ಷ ರಚಿ ಚರಿತ ಎಂಬ ಕೃತಿಯನ್ನು ಬರೆದವರು ಬಾಣಭಟ್ಟ. ಹಾಗೆ ಹುಯೆನ್ ಸ್ಯಾಂಗ್ ಏನಾಗಿದ್ರು, ಚೀನಾದ ಪ್ರಸಿದ್ಧ ಪ್ರವಾಸಿಯಾಗಿದ್ದರು. ಅವ್ರು ಏನು ಮಾಡ್ತಾರೆ, ಭಾರತಕ್ಕೆ ಪ್ರವಾಸಕ್ಕೆ ಬಂದಿರ್ತಾರೆ. ಯಾವಾಗ ಹದಿನಾಲ್ಕುನೂರು ವರ್ಷಗಳ ಹಿಂದೆ ಭಾರತಕ್ಕೆ ಬಂದಿರ್ತಾರೆ ಸುಮಾರು. ಅವಾಗ ಏನು ಮಾಡ್ತಾರೆ, ಭಾರತದಲ್ಲಿ ಸಂಚಾರ ಸಂಚರಿಸಿ ಬೌದ್ಧ ಸಾಹಿತ್ಯ ಅಧ್ಯಯನ ನಡೆಸ್ತಾರೆ. ಯಾವಾಗ ಹದಿನೈದು ವರ್ಷಗಳ ಕಾಲ ಭಾರತದಲ್ಲಿ ಸಂಚರಿಸಿ ಏನು ಮಾಡ್ತಾರೆ, ಬೌದ್ಧ ಸಾಹಿತ್ಯವನ್ನು ಅಧ್ಯಯನ ಮಾಡಿ ನಳಂದ ವಿಶ್ವದಲ್ಲಿ ಏನು ವಿಶ್ವವಿದ್ಯಾಲಯದಲ್ಲಿ ಕೂಡ ಕಲೀತಾರೆ. ಯಾರು? ಇದೇ ಹುಯೆನ್ ಸ್ಯಾಂಗ್ ಅವರು. ಹರ್ಷವರ್ಧನ ಆಸ್ಥಾನದಲ್ಲಿ ಹಲವು ವರ್ಷಗಳ ಕಾಲ ಈ ನೆಲೆಯನ್ನು ನೆಲೆಸಿರ್ತಾರೆ. ಯಾರು? ಈ ಹುಯೆನ್ ಸ್ಯಾಂಗ್. ಇವರು ಒಂದು ಪ್ರವಾಸ ಪ್ರವಾಸಿ ಕಥನವನ್ನು ಬರೀತಾರೆ. ಅದರೊಳಗೆ ಏನು ಮಾಡ್ತಾರೆ, ಈ ರೀತಿಯಾದಂಥ ಭಾರತಕ್ಕೆ ಬಂದಿರೋದು, ಸಂಚರಣೆ ಮಾಡಿದ್ದು, ಈ ದಾಖಲೆಗಳನ್ನು ನಾವು ಇದೇ ಪ್ರವಾಸಿ ಕಥನದಲ್ಲಿ ನೋಡ್ಬೋದು. ಯಾವ್ದಪ್ಪ ಅದು ಪ್ರವಾಸಿ ಕಥನ ಅಂದ್ರೆ ಸಿ ಯು ಕೆ ಅಂತ ಹೇಳಿ. ಇದನ್ನು ಯಾರು ರಚನೆ ಮಾಡ್ತಾರೆ? ಹುಯೆನ್ ಸಾಂಗ್ ಅವರು. ಇನ್ನು ನಳಂದ ವಿಶ್ವವಿದ್ಯಾಲಯ ಯಾವ ಎಲ್ಲೈತಪ್ಪ ಅಂದರೆ ಇವು ಪ್ರೆಸೆಂಟಾಗಿ ಇಂದಿನ ಬಿಹಾರದಲ್ಲೈತಿ. ಇವತ್ತೇನಾಯಿತು, ಇವತ್ತು ಗುಪ್ತರು ವರ್ಧನರು ಇಷ್ಟೇನು ಮಾಡಿದ್ವಿ ನಾವು, ಇಷ್ಟು ಕ್ವಶನ್ ಆನ್ಸರ್ಗಳನ್ನು ನೋಡಿದ್ವಿ. ಗುಪ್ತರಿಗೆ ಸಂಬಂಧಪಟ್ಟಂಥ ಕ್ವಶನ್ ಹಾಗೆ ವರ್ಧನರಿಗೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ನೋಡ್ತಾ ಹೋದ್ವಿ. ಇನ್ನು ಮುಂದಿನ ಕ್ಲಾಸ್ನಲ್ಲಿ ಏನು ಮಾಡೋಣ, ಪೌರತ್ವದ ಬಗ್ಗೆ ಅಂದರೆ ಸಿವಿಕ್ಸ್ ಬಗ್ಗೆ ನೋಡ್ತಾ ಹೋಗೋಣ, ಪೌರನೀತಿಯ ಬಗ್ಗೆ ನೋಡ್ತಾ ಹೋಗೋಣ. ಇವತ್ತಿನ ಈ ಕ್ಲಾಸನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.